ಇದೆ. ಒಂದು ಫೋನ್ ತಗೊಂಡ್ರೆ ಎರಡು ಫೋನ್ ಫ್ರೀ.
ಏನ ಮಗ, ಒಂದ್ ವಾರದಿಂದ ಕಾಣಿಸ್ತಾ ಇಲ್ಲ, ಫೋನು ಸ್ವಿಚ್ ಆಫ್.
ಒಂದು ವಾರ ಆಯಿತು ಫೋನ್ ಕಳೆದೋಗಿ.
ಒಂದ್ ವಾರ ಆಯ್ತಾ ಫೋನ್ ಕಳೆದು ಹೋಗಿ, ಇನ್ನೂ ಫೋನ್ ತಗೊಂಡಿಲ್ವಾ?
ಹೌದು, ಎಲ್ಲೂ ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ, ಬೆಸ್ಟ್ ಆಫರು ಬೆಸ್ಟ್ ಪ್ರೈಸ್ ಎಲ್ಲೂ ಸಿಗ್ತಾ ಇಲ್ಲ ನನಗೆ.
ಈಗ ನಾವೆಲ್ಲಿದ್ದೀವಪ್ಪ ನೋಡು, ನಾಗರಬಾವಿ ಬಿಡಿಎ ಕಾಂಪ್ಲೆಕ್ಸು, ಇದೇ KLE college, ಇದ್ರ ಆಪೋಸಿಟ್ ಡೌನ್ಗೆ ಕಾಫಿ ಕಟ್ಟೆ ಇದೆ. ಅದ್ರ ಆಪೋಸಿಟ್ ಒಂದು ಮೊಬೈಲ್ ಅಂಗಡಿಲಿ ಆಫರ್ಸ್ ನಡೀತಾ ಇದೆ, ಒಳ್ಳೆ ಫೋನ್ ಕೊಡ್ತೀನಿ ನಡಿ. ಏ ನಿಲ್ಸು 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 ನಿಲ್ಸು. ಇದೇ ಕಾಫಿ ಕಟ್ಟೆ, ಅದ್ರ ಮುಂದೆ ಆಪೋಸಿಟ್ ಅಲ್ಲಿ ಇರೋದು ಮೊಬೈಲ್ ಅಂಗಡಿ ಇದೆ. ನಡಿ ಮೊಬೈಲ್ ಕೊಡಿಸ್ತೀನಿ. ನೋಡ್ ಮಗ, ಇದೇ mobile store, Apoorva digital store. ಬಾ ಒಳಗಡೆ ಹೋಗೋಣ. ಏನು ತಲೆ ಕೆಡಿಸ್ಕೊಡ ಬಾರೋ. ನಮ್ಮ ಹುಡುಗ ಮೊಬೈಲ್ ಕಳ್ಕೊಂಡು ಟೆನ್ಷನ್ ಅಲ್ಲಿ ಇದ್ದಾನೆ, ಅವ್ನು ಒಳ್ಳೆ ಆಫರಲ್ಲಿ ಒಳ್ಳೆ ಫೋನ್ ತೋರಿಸಿ.
ಬನ್ನಿ ಸರ್ ಬನ್ನಿ, ನಮ್ಮ ಹತ್ರ ವಿವೋ ವಿ ಸೀರೀಸ್ಗೆ ಆಫರ್ ನಡೀತಾ ಇದೆ. ಒಂದು ಫೋನ್ ತಗೊಂಡ್ರೆ ಎರಡು ಫೋನ್ ಫ್ರೀ. ಯಾವ್ದು ಹೇಳಿ? ನೋಕಿಯಾ ಎರಡು ಫೋನ್ ಫ್ರೀಯಾಗಿ ಕೊಡ್ತಾ ಇದೀವಿ. ಅಷ್ಟೇ ಅಲ್ಲ ಸರ್, ಬರೀ 399 ರೂಪಾಯಿ ಪೇ ಮಾಡಿದ್ರೆ 10 ಐಟಮ್ ಫ್ರೀಯಾಗಿ ಕೊಡ್ತಾ ಇದೀವಿ sir. Smart watch, AirPods, neck band, water bottle, ಈ ಥರ 10 ಐಟಮ್ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್. ಇಷ್ಟೆಲ್ಲ ತಗೊಳೋಕೆ ಲ್ಯಾಪ್ಟಾಪ್ ಬ್ಯಾಗ್ ಸಹ ಕೊಡ್ತಾ ಇದೀವಿ ಸರ್ ನಮ್ಮ ಹತ್ರ. ಸರ್ ನಾನು ಆಗಲೇ ತೋರಿಸಿದ್ನಲ್ಲ ಸರ್, ಇಷ್ಟು 10 ಐಟಮು ಬಂದು 399 ರೂಪಾಯಿ ಸಿಗುತ್ತೆ ಸರ್ ನಮ್ಮ ಹತ್ರ. ಈ ಮಾಡಬೇಕಾಗಿರೋದು ಇದೆ sir, Samsung, Vivo, Oppo, Redmi, MI ಯಾವುದೇ ಫೋನ್ ತಗೊಳ್ಳಿ ಸರ್, 10 ಐಟಮು ಬರೀ 399 ರೂಪಾಯಿ ಸಿಗುತ್ತೆ ಸರ್ ನಿಮಗೆ.
ಸರ್, ಎಲ್ಲ ಬ್ರ್ಯಾಂಡ್ ಅವೈಲಬಿಲಿಟಿ ಇದೆ. ಆ್ಯಂಡ್ರಾಯ್ಡ್ ಫೋನ್ಸ್ ಕೂಡ ಸಿಗುತ್ತೆ, ಆ್ಯಪಲ್ ಐಫೋನ್ಸ್ ಕೂಡ ಇದೆ. ಆ್ಯಂಡ್ರಾಯ್ಡ್ ಫೋನ್ಸಲ್ಲಿ ಸ್ಯಾಮ್ಸಂಗ್ ಇದೆ, ವಿವೋ ಇದೆ, ಓಪೋ ಇದೆ, ರಿಯಲ್ಮಿ ಇದೆ, MI ಇದೆ, ನಥಿಂಗ್ ಇದೆ, ಮೋಟ್ರಲ್ಲ ಕೂಡ ಅವೈಲಬಿಲಿಟಿ ಇದೆ ನಮ್ಮ ಹತ್ರ. ಸರ್, ಸ್ಟಾರ್ಟಿಂಗ್ ನಿಮ್ಗೆ 5,000 ರೂಪಾಯಿಂದ 2 ಲಕ್ಷ ರೂಪಾಯಿ ತನಕ ಎಲ್ಲ ಸ್ಮಾರ್ಟ್ಫೋನ್ಸು ಅವೈಲಬಿಲಿಟಿ ಸಿಗುತ್ತೆ. ಹೌದು sir, Android phones, Apple phones ನೀವು ಎಲ್ಲದಕ್ಕೂ ಕೂಡ ನಿಮಗೆ ಫೈನಾನ್ಸ್ ಆಪ್ಷನ್ ಅವೈಲಬಿಲಿಟಿ ಇದೆ. ನೀವು ಆಲ್ ಓವರ್ ಇಂಡಿಯಾ ಎಲ್ಲೇ ಇದ್ದರೂ ಪರವಾಗಿಲ್ಲ, ನಿಮಗೆ ಬ್ಯಾಂಗ್ಳೂರ್ದು ಲೋಕಲ್ ಪ್ರೂಫ್ ಚೆನ್ನಾಗಿದ್ದು, ನಿಮ್ಮದು ಸಿಬಿಲ್ ಚೆನ್ನಾಗಿತ್ತಂದರೆ ಝೀರೋ ಡೌನ್ ಪೇಮೆಂಟಲ್ಲಿ ಕೂಡ ನೀವು ಸ್ಮಾರ್ಟ್ಫೋನ್ನ ಪರ್ಚೇಸ್ ಮಾಡ್ಬೋದು ನೀವು. ಸರ್, ಇದು ಒನ್ ಸ್ಟಾಪು ಆಲ್ ಸೊಲ್ಯೂಷನ್ಸು. ನಿಮಗೆ ಸ್ಮಾರ್ಟ್ಫೋನ್ಸ್ ಕೂಡ ಸಿಗುತ್ತೆ, ಆಕ್ಸೆಸರೀಸ್ ಕೂಡ ಸಿಗುತ್ತೆ. ನೀವು ಲೋನ್ನಲ್ಲೂ ಪರ್ಚೇಸ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್ ಇದ್ದರೆ EMIನಲ್ಲೂ ಪರ್ಚೇಸ್ ಮಾಡ್ಬೋದು. ಮೊಬೈಲ್ ಅಷ್ಟೇ ಅಲ್ಲ ನಿಮಗೆ ಬೆಸ್ಟ್ ಪ್ರೈಸ್ನಲ್ಲಿ ಕೊಡ್ತಾ ಇರೋದು, ಆಕ್ಸೆಸರೀಸ್ ಕೂಡ ನಿಮಗೆ ಆನ್ಲೈನ್ ಕಾಂಪಿಟೇಟಿವ್ ಪ್ರೈಸ್ನಲ್ಲಿ, ಹೋಲ್ಸೇಲ್ ಪ್ರೈಸಲ್ಲಿ ಆಕ್ಸೆಸರೀಸ್ ಕೂಡ ಕೊಡ್ತಾ ಇದ್ದೀವಿ. ಕೊನೆಯದಾಗಿ ನಾವು ಹೇಳೋದೇನೆಂದರೆ, ಕನ್ನಡದವ್ರನ್ನ ಉಳಿಸಿ, ಕನ್ನಡನ ಬೆಳೆಸಿ ಅಂತ ಅಷ್ಟೇ ಹೇಳೋದು. ಸ್ಟೋರ್ ಲೊಕೇಶನು ತುಂಬ easy. Nagarbhavi BDA complex down ಬಂದರೆ ಕಾಫಿ ಕಟ್ಟೆ ಸಿಗುತ್ತೆ. ಕಾಫಿ ಕಟ್ಟೆ ಆಪೋಸಿಟೇ ನಮ್ಮ ಸ್ಟೋರ್ ಲೊಕೇಶನ್. ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ನಿಮಗೆ. Store location, contact number, address ಇರುತ್ತೆ. ನೀವು ಆರಾಮಾಗಿ ವಿಸಿಟ್ ಮಾಡಿಬಿಟ್ಟು ಈ ಪ್ರಾಡಕ್ಟ್ ಯಾವ್ದು ಬೇಕು ಪರ್ಚೇಸ್ ಮಾಡ್ಬೋದು.